Good morning everyone, ಎಲ್ಲರೂ ಹೇಗಿದ್ದೀರಿ? ಇವತ್ತಿನ ನನ್ನ ದಿನ ಹೀಗೆ ಶುರುವಾಗುತ್ತೆ. ಸೊ ಕಿಚನ್ ಕ್ಲೀನ್ ಮಾಡಿಕೊಂಡೆ. ಕಿಚನ್ ಕ್ಲೀನ್ ಮಾಡಿಕೊಂಡು ನಾವೆಲ್ಲರೂ ಕುಡಿಯೋದಕ್ಕೆ ಅಂತಂದ್ಬಿಟ್ಟು ಜೋಳದ ಅಂಬಲಿ ಕಾಯಿಸ್ತಾ ಇದ್ದೀನಿ. ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಕೆಲಸ ಮಾಡೋದು ಅಂತಂದರೆ ಫ್ರೆಶ್ ಅಪ್ ಆಗಿಬಿಟ್ಟು ಫಸ್ಟು ಕಿಚನ್ ಕ್ಲೀನ್ ಮಾಡಿಕೊಂಡು ಹಾಗೆ ಗಂಜಿ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡು ಸ್ನಾನ ಮಾಡೋದಕ್ಕೆ ಅಂತ ನೀರು ಕಾಯಿಸ್ಕೊಳ್ಳೋಕೆ ಇಟ್ಕೊಳ್ತೀನಿ. ಸೊ ಇದು ನನ್ನ morning routine ಆಗಿರುತ್ತೆ ಯಾವಾಗ್ಲೂ. ಸೊ ವಿತೌಟ್ ಫೇಲ್ಯೂರ್ ನಾನು ಡೈಲಿ ಬೆಳಗ್ಗೆ ಫಸ್ಟ್ ಮಾಡೋದನ್ನೇ ಗಂಜಿ ಕಾಯಿಸೋದು. Because ಎದ್ದಿದ ತಕ್ಷಣ ಎಲ್ಲ ಮಗುಗೆ ಹಸಿವಾಗಿರುತ್ತೆ, ಹಾಗೆ ಎಲ್ಲರಿಗೂ ಹಸಿವಾಗಿರುತ್ತೆ ಅಂತ ಅಂದ್ಬಿಟ್ಟು ಸೊ ಗಂಜಿ ಕಾಯಿಸ್ಕೊಂಡು ಕುಡಿದ್ಬಿಟ್ಟು ನೆಕ್ಸ್ಟ್ ಕೆಲಸ ನಾವು ಮಾಡ್ತೀವಿ. ಇವತ್ತು ಅಥರ್ವಂದು ಲಾಸ್ಟ್ ಡೇ ಎಕ್ಸಾಮ್ ಇದ್ದಿದ್ದರಿಂದ ಅವನಿಗೆ ಬೇಗ ಎಬ್ಬಿಸ್ಬಿಟ್ಟು ಅವನಿಗೆ ಗಂಜಿ ಕುಡಿಸಿ ಹಾಗೆ ಅವನಿಗೆ ಆ್ಯಶ್ ಗಾರ್ಡ್ ರೋಟಿ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಆ್ಯಶ್ ಗಾರ್ಡ್ನ ತುರ್ಕೊಳ್ತಾ ಇದ್ದೀನಿ ಇಲ್ಲಿ. ಸೊ ಆ್ಯಕ್ಚುಲಿ ಅದ್ರದ್ದು ಕಂಪ್ಲೀಟ್ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, because ಅವ್ನಿಗೆ ಲೇಟ್ ಆಗ್ತಾಯಿತ್ತು ಸ್ಕೂಲ್ಗೆ ಅಂತ ಅಂದ್ಬಿಟ್ಟು. ಯಾರಿಗೆಲ್ಲ ಈ ರೆಸಿಪಿ ಬೇಕು ಅಂತ ಅನ್ಸಿದ್ರೆ ಒಂದು ಕಮೆಂಟ್ ಹಾಕಿ. ಆ್ಯಶ್ ಗಾರ್ಡ್ ರೋಟಿನ ಹೇಗೆ ಮಾಡಬೇಕು ಅಂತ ನಾನು ನಮ್ಮ ಚಾನಲಲ್ಲಿ ಒಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ ನಾನು. ಸೊ ಈಗ ಸದ್ಯಕ್ಕೆ ನನಗೇನು ಅದನ್ನ ವೀಡಿಯೋ ಕವರೇಜ್ ಮಾಡ್ಕೊಳಕ್ಕಾಗಲಿಲ್ಲ, because late ಆಗ್ತಾಯಿತ್ತು ಅಥರ್ವಂಗೆ ಸ್ಕೂಲ್ಗೆ ಅಂತ ಅಂದ್ಬಿಟ್ಟು. ನಮಗೆಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ ಎಷ್ಟು ಹಸಿವಾಗಿರುತ್ತಲ್ಲ. ಸೊ ಈ ಹಸುವಿನ ಬಗ್ಗೆ ನಮ್ಮ DVG ಅವರು ಒಂದು ಕವನ ಬರೆದಿದ್ದಾರೆ, ಹೇಳ್ತೇನೆ ಕೇಳಿ. ಉದರ ದೈವಕ್ಕೆ ಜಗದೊಳೆದುರು ದೈವವದಲ್ಲಿ ಮೊದಲದರ ಪೂಜೆ ಮಿಕ್ಕೆಲ್ಲವದರಿಂದ ಮದಿಸುವುದಾದರಿಸೆ ಕುದಿಯುವುದು ನಿರಾಕರಿಸೆ ಹದದೊಳಿರಿಸುವುದೆಂತೋ ಮಂಕುತಿಮ್ಮ. ಅಂದರೆ ಹೊಟ್ಟೆ ಹಸಿವಾದಾಗ ಅದಕ್ಕಿಂತಲೂ ದೈವ ಬೇರೆ ಯಾವುದಿದೆ? ಯಾಕಂದರೆ ಅದನ್ನು ನಾವು ಆದರ್ಸೋಕ್ಕೆ ಹೋದರೆ ಅದು ಮದಿಸುವುದು, ಅದನ್ನ ನಾವು ನಿರಾಕರಣೆ ಮಾಡಿದ್ರೆ ಹೊಟ್ಟೆಯಲ್ಲಿ ಕುದಿಯೋದಕ್ಕೆ ಶುರು ಆಗುತ್ತೆ. ಅದನ್ನು ಹೇಗೆ ಹದದಲ್ಲಿ ಇರಿಸೋದಪ್ಪ ಅಂತ ಹೇಳಿಬಿಟ್ಟು ಒಂದು ಕವನ ಬರೆದಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಅಥರ್ವಂಗೆ ಇವತ್ತು ಲಾಸ್ಟ್ ಡೇ ಆಗಿರೋದ್ರಿಂದ, ಅಂದರೆ ನೆಕ್ಸ್ಟ್ ಲೈಕ್ ನಾಳೆಯಿಂದ ಅವನಿಗೆ Dasara Holiday ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತು ಅವ್ರ ಸ್ಕೂಲಲ್ಲಿ ಹಾಲೋವನ್ ಡೇ ಮಾಡಬೇಕು ಅಂತ ಅಂದ್ಬಿಟ್ಟು ರೆಡಿ ಮಾಡಿ ಕಳಿಸಿ ಅಂತ ಹೇಳಿದರು. ಸೊ ಆಲ್ರೆಡಿ ಚಿಕ್ಕ ಮಕ್ಕಳಿಗೆ ನಿಮಗೆ ಗೊತ್ತೇ ಇದೆ, ಅವ್ರಿಗೆ ರೆಡಿ ಮಾಡಬೇಕು ಅಂತಂದರೆ ಅಷ್ಟು ಈಸಿಯಾಗಿ ಅವ್ರು ಕೂರಲ್ಲ. ಸೊ ಹಾಗಾಗಿ ನನಗೆ ತಿಳಿದ ಮಟ್ಟಿಗೆ ಅವನ್ನ ರೆಡಿ ಮಾಡಿದ್ದೀನಿ. ಯಾಕೆಂದರೆ ಅವ್ನು ಯಾವಾಗಲೂ ಅಳ್ತಾನೆ ಇರ್ತಾನೆ ಅಂತ ಅಂದ್ಬಿಟ್ಟು ಒಂದು ಅಳೋದು ಡ್ರಾಪ್ಸನ್ನ ಕಾಡಿಗೆಯಿಂದ ಬರ್ದಿರೋದಷ್ಟೇ. So it looks like a ಹಾರರಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ನಮ್ಮ ಅಥರ್ವಂಗೆ ದಿನಾ ಸ್ಕೂಲಿಗೆ ಹೋಗಬೇಕು ಅಂತಂದರೆ ಅಳು ಅಂದರೆ ಅಳು. ನಾನು ಹೋಗೋದಿಲ್ಲ ಮಮ್ಮಿ, ನಾನು ಹೋಗಲ್ಲ ಮಮ್ಮಿ ಅಂತಂದ್ಬಿಟ್ಟು ದಿನಾ ಹಠ ಮಾಡ್ತಾನೆ. ಇವತ್ತು ನೋಡಿ ಹಾಲೋವನ್ ಡೇ ಇದೆ, ಇವತ್ತು ಲಾಸ್ಟ್ ಡೇನಪ್ಪ ನಿಂದು ಸ್ಕೂಲು, ಮತ್ತೆ 15 ಡೇಸ್ ರಜೆ ಇರುತ್ತೆ ಅಂತ ಹೇಳಿದ್ರು. ಅಳ್ತಾನೇ ಹೋದ ಸ್ಕೂಲಿಗೆ. ಅಥರ್ವ ಸ್ಕೂಲಿಂದ ಬಂದ ತಕ್ಷಣ ನಮ್ಮ ಮನೆಯವರು ಹೊರಗಡೆ ಹೋಗೋಣ ಇವತ್ತು ಅಂತ ಹೇಳಿದರು. ಸೊ ಹಾಗಾಗಿ ಆಟೋ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವನು ಅಥರ್ವಂಗೆ ಹೆಂಗೆ ಅಂದರೆ ನಾನು ಅವ್ನು ಸಪ್ರೇಟಾಗಿ ಕೂರಬೇಕು, ಅವ್ನು ಯಾರು ಹಿಡ್ಕೊಳ್ಬಾರ್ದು ಅನ್ನೋ ಹಠ. ಅಂದರೆ ಈ ಹಠ ಎಲ್ಲ ಮಕ್ಕಳಲ್ಲೂ ಇದ್ದೇ ಇರುತ್ತೆ ಅಲ್ವಾ, ಸರ್ವೇ ಸಾಮಾನ್ಯ. ಸೊ ಹಾಗಾಗಿ ಅವ್ನಿಗೆಷ್ಟು ಟೈಟಾಗಿ ಹಿಡ್ಕೊಂಡು ಕೂತ್ಕೊಂಡ್ರು he wants to stay individually ಅಷ್ಟೇ.
ನಾವು ಮನೆಯಿಂದ ಹೊರಟು ಸೀದಾ ನಾವು ಹೋಗಿದ್ದೆ ಮಾಲ್ಗೆ ಹೋಗಿ ಮಾಲಲ್ಲಿ ಮೂವಿ ನೋಡ್ಕೊಂಡು ಬಂದ್ವಿ. ನಾವಿವತ್ತು ನೋಡಿದ ಮೂವಿ Devara. ಸೊ ನಮ್ಮ NTR ಅವ್ರದ್ದು Devara movie ನೋಡ್ಕೊಂಡು ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ತುಂಬ ಎಂಜಾಯ್ ಮಾಡ್ದೆ ಅಥರ್ವನು. ನೋಡಿ ಹೇಗೆ ಎಂಜಾಯ್ ಮಾಡ್ತಿದ್ದಾನೆ ಥಿಯೇಟ್ರಲ್ಲಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸಖತ್ತಾಗಿತ್ತು ಮೂವಿ ಮಾತ್ರ. ಇದು ಅಥರ್ವ ಥಿಯೇಟ್ರಲ್ಲಿ ನೋಡಿರೋಂತಹ ಸೆಕೆಂಡ್ ಮೂವಿ ಆಗಿರುತ್ತೆ. ಫಸ್ಟ್ ಟೈಮ್ ಮೂವಿ ನೋಡಿದ್ದು ಅವನು ಕಾಂತಾರ ಮೂವಿ ಥಿಯೇಟ್ರಲ್ಲಿ. ಬಟ್ ಆಗ ಅಷ್ಟೊಂದು ನೋಡಬೇಕು ಅನ್ನುವಂತಹ ಒಂದು ಇದಿರಲಿಲ್ಲ ಅವನಿಗೆ, ಏನಂದರೆ ಒಂದು ಕ್ಯೂರಿಯಾಸಿಟಿ ಇರಲಿಲ್ಲ. Because ಅವ್ನು ತುಂಬ ಪುಟ್ಟ ಮಗು ಆಗಿದ್ದ. ಈಗ ಅವನಿಗೆ ಸ್ವಲ್ಪ ತಿಳುವಳಿಕೆ ಬರ್ತಿದೆ, ಹೇಗೆ ಅಂದರೆ ಮೂವಿ ಹೇಗಿರುತ್ತೆ, ಗೊಂಬೆಗಳೆಲ್ಲ ಹೇಗಿರುತ್ತೆ ಮೂವಿನಲ್ಲಿ ಅಂತಂದ್ಬಿಟ್ಟು ಆ ಥರ ಆ ಒಂದು ಕ್ಯೂರಿಯಾಸಿಟಿನಲ್ಲಿ ಎಷ್ಟು ಚೆನ್ನಾಗಿ ನೋಡ್ತಿದ್ದ ನೋಡಿ ಮೂವಿನ ಅವನು. ನಮ್ಮ ಜೂನಿಯರ್ NTR ಅವ್ರ ಮೂವಿ ಅಂತಂದರೆ ಯಾರಿಗೆಲ್ಲ ಕ್ರೇಜ್ ಇಲ್ಲ ಹೇಳಿ. ಆ್ಯಕ್ಚುಲಿ ನಾನು ಥಿಯೇಟ್ರಲ್ಲಿ ಇದನ್ನು ರೆಕಾರ್ಡ್ ಮಾಡ್ಕೋಬೇಕಾದ್ರೆ ನಮ್ಮ ಮನೆಯವ್ರು ಬೈತಾಯಿದ್ರು, because it's a kind of piracy. So ಹಾಗಾಗಿ ನೀನು ಮೂವಿ ಇದನ್ನು ರೆಕಾರ್ಡ್ ಮಾಡ್ಕೊಳ್ಬಾರ್ದು ಅಂತ. ಬಟ್ ನಮ್ಮ NTR ಅವ್ರ ಹೆಸರು ಬರೋರ್ಗಾದರೂ ಅಟ್ಲೀಸ್ಟ್ ನಾನು ರೆಕಾರ್ಡ್ ಮಾಡ್ಕೋಬೇಕು ಅನ್ನೋ ಆಸೆಗೆ ರೆಕಾರ್ಡ್ ಮಾಡ್ಕೊಂಡಿದ್ದಾಯಿತು. ಸೊ ಆ್ಯಕ್ಚುಲಿ ನಮ್ಮ NTR ಅವ್ರ ಎಂಟ್ರಿ ಇದೆಯಲ್ಲ, ಆಸಮ್ ಆಸಮ್ ಅಂತ ಹೇಳ್ಬೋದು. ಸೊ ಮೂವಿ ಕೂಡ ತುಂಬಾ ಚೆನ್ನಾಗಿದೆ Devara. ಯಾರೆಲ್ಲ ಇನ್ನೂ ನೋಡಿಲ್ಲ ಹೋಗಿ ನೋಡ್ಕೊಂಡು ಬನ್ನಿ ದಯವಿಟ್ಟು ಅಂತ ಹೇಳ್ತೀನಿ. ಸೊ ಮೂವಿ ಎಲ್ಲ ಮುಗಿದ ನಂತರ ನೆಕ್ಸ್ಟು ಅಥರ್ವ ನಾನು ಕಾರಲ್ಲಿ ಆಟ ಆಡಬೇಕು ಮಮ್ಮಿ ಅಂತ ಹೇಳ್ದ. ಮಕ್ಕಳಲ್ಲಿ ಈ ಆಸೆಗಳು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಬರೀ ಆಟ ಪಾಠ ನಿದ್ದೆ ಇದೇ ಅಲ್ವಾ ಅವರಿಗೆ. ಸೊ ಆ ಥರ ನಾವು ಇದ್ದಿದ್ರು ಎಷ್ಟು ಚೆನ್ನಾಗಿರ್ತಿತ್ತಪ್ಪ ಅಂತ ಅನಿಸುತ್ತೆ ಸಮ್ಟೈಮ್ಸ್ ಲೈಫ್. Because ಈಗ ಎಲ್ಲರೂ ಅಷ್ಟೇ ದೊಡ್ಡವರಾದ ನಂತರ ಅವ್ರಿಗೆ ಆದಂತಹ ಕಮಿಟ್ಮೆಂಟ್ಸ್ ಆಗಿರ್ಬೋದು, ಜವಾಬ್ದಾರಿಗಳಾಗಿರ್ಬೋದು, ಅವ್ರಿಗೆ ಆದಂತಹ ಡ್ರೀಮ್ಸ್ ಆಗಿರ್ಬೋದು, ಇದನ್ನು ಚೇಸ್ ಮಾಡ್ತಾ ಮಾಡ್ತಾ ನಮ್ಮಲ್ಲಿರುವಂತಹ ಒಂದು ಚೈಲ್ಡಿಶ್ನೆಸ್ ಅಂತ ಏನಿರುತ್ತಲ್ವ, ಅಂದರೆ ನಮ್ಮ ಸೆಲ್ಫ್ನೆಸ್, ನಮ್ಮಲ್ಲಿರುವಂಥ ಒಂದು ಮಗುನ ನಾವು ಕಳ್ಕೊಂಡ್ಬಿಟ್ಟಿರ್ತೀವಿ. ಸೊ ಹಾಗಾಗಿ ಎಲ್ಲರೂ ಅದನ್ನು ವಾಪಸ್ ಹೊರಗಡೆ ತೆಗೆಯೋದಕ್ಕೆ ಟ್ರೈ ಮಾಡಬೇಕು ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಅದು ನಮ್ಮಲ್ಲಿರುವಂಥ ಒಂದು ಸ್ಟ್ರೆಸ್ ಲೆವೆಲ್ನ ತುಂಬ ಕಡಿಮೆ ಮಾಡುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಅಂತೂ ಇಂತೂ ಈ ಮಗು ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಮ್ಮ ಅಥರ್ವ 2 ರೌಂಡು ಹೋಗಿ ಬಂದ ಕಾರಲ್ಲಿ. ಸೊ ತುಂಬ ಎಂಜಾಯ್ ಮಾಡ್ದ ನನ್ನ ಮಗ ಕಾರಲ್ಲಿ, ರಿಮೋಟ್ ಕಾರಲ್ಲಿ ಹೋಗಿ ಬಂದು. ಸೊ ಅಲ್ಲಿಂದ ನಾವು ಹೊರಟು ಹಾಗೆ ಫುಡ್ ಸ್ಟ್ರೀಟ್ಗೆ ಹೋದ್ವಿ, ವಿಜಯನಗರ ಫುಡ್ ಸ್ಟ್ರೀಟ್ಗೆ. ಫುಡ್ ಸ್ಟ್ರೀಟಲ್ಲಿ ತುಂಬ ದಿನ ಆಗಿತ್ತು ನಾವು ಫುಡ್ ಸ್ಟ್ರೀಟ್ಗೆ ಹೋಗ್ದಿರೇನೆ ಅಂತ ಅಂದ್ಬಿಟ್ಟು ಫುಡ್ ಸ್ಟ್ರೀಟಲ್ಲಿ ಹೋಗ್ಬಿಟ್ಟು ನಮಗೆ ಫೇವ್ರೇಟ್ ಆಗಿರೋಂತಹ ತುಂಬ ಸಾಫ್ಟ್ ಸಾಫ್ಟ್ ಇಡ್ಲಿ ತಿನ್ಕೊಂಡು, ಹಾಗೆ ನಮ್ಮ ಅಥರ್ವಂಗೆ ಪೊಟ್ಯಾಟೊ ಸ್ಪ್ರಿಂಗ್ ರೋಲ್ ಬೇಕು ಅಂತ ಕೇಳ್ದ. ಸೊ ಹಾಗಾಗಿ ಸ್ಪ್ರಿಂಗ್ ರೋಲ್ ಮಾಡಿಸ್ಕೊಳ್ಳೋದಕ್ಕೆ ಆರ್ಡರ್ ಕೊಟ್ಬಿಟ್ಟು ಹಾಗೆ ನಿಂತ್ಕೊಂಡಿದ್ದೆ. ಸೊ ನೋಡ್ತಿರ್ಬೋದು ಇಲ್ಲಿ ಸ್ಪ್ರಿಂಗ್ ರೋಲ್ನ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಯಾರಿಗೆಲ್ಲ ಸ್ಪ್ರಿಂಗ್ ರೋಲ್ ಅಂದರೆ ಇಷ್ಟ ಇದೆ ಅಂತ ಅಂದ್ಬಿಟ್ಟು ಒಂದು ಕಮೆಂಟ್ಸ್ ಹಾಕಿ. ಹಾಗೆ ನಾವು ಪೊಟ್ಯಾಟೊ ಸ್ಪ್ರಿಂಗ್ ರೋಲ್ ಆರ್ಡರ್ ಮಾಡಿದ್ದು, ನಮ್ಮ ಮನೆಯವ್ರು ಬೈಯೋಕ್ಕೆ ಶುರು ಮಾಡಿದ್ರು ನನಗೆ, ಏನಿದು ಅಥರ್ವಂಗೆ ಈಗ ತಾನೇ ಕೆಮ್ಮು ನೆಗಡಿ ಎಲ್ಲ ಕಡಿಮೆ ಆಗ್ತಿದೆ, ನೀನು ಆವಾಗಲೇ ಅವ್ನು ಕೇಳಿದೆಲ್ಲ ಕೊಡಿಸ್ತಾ ಇದೀಯಾ, ಬೇಡ ಪುಟ್ಟ ಯಾಕೆ ಕೊಡಿಸ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಬೈದರು ನನಗೆ.
ಬಟ್ ಏನು ಮಾಡೋದು, ಅಥರ್ವಂಗೆ ಇಷ್ಟ ಅಂತ ಅಂದ್ಬಿಟ್ಟು ತೊಗೊಂಡೆ. ಬಟ್ ಅವನೂ ಅಷ್ಟೇ, ಅದು ಆಯ್ಲಿ ಐಟಮ್ ಅಂತ ಗೊತ್ತಾಗೋದು ಒಂದೆರಡು ಸರಿ, ಒಂದೆರಡು ಸ್ಲೈಸ್ ತಿಂದ ಅಷ್ಟೇ. ಆಮೇಲೆ ನನಗೆ ಬಿಟ್ಬಿಟ್ಟ ಎಲ್ಲ ತಿನ್ನು ಅಂತ ಅಂದ್ಬಿಟ್ಟು. ಸೊ ಸ್ಪ್ರಿಂಗ್ ಲೋನ್ನ ತಿನ್ಕೊಂಡು ಹಾಗೆ ಮನೆಗೆ ಹೊರಟ್ವಿ ನಾವು. ಸೊ ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಮತ್ತೆ ನಾಳೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಬಾಯ್.